maharashtra ದ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗಿದೆ. ನೋಡಿ, ನಿರಂತರವಾಗಿ ಧಾರಾಕಾರವಾಗಿ ವರುಣರಾಯ ಅಬ್ಬರಿಸ್ತಾ ಇದ್ದಾನೆ ಅಲ್ಲಿ. ಅದರಲ್ಲೂ ಘಟ್ಟ ಪ್ರದೇಶ ಅಂತಂದ್ರೆ ಕೇಳಬೇಕಾ, ಸಿಕ್ಕಾಪಟ್ಟೆ ಅವಾಂತರಗಳು ಕೂಡ ಆಗ್ತಾ ಇದೆ. 24 ಗಂಟೆಗಳಲ್ಲಿ ಅತ್ಯಧಿಕ ಅಂತಂದ್ರೆ 216 ಮಿಲಿಮೀಟರ್, ಬಹಳ ದಾಖಲೆ ಮಳೆ ಇದು 24 ಅವರ್ಸಲ್ಲೇ. ಮುಂಬೈನ ಸಂತ ಕ್ರೂಜ್ನಲ್ಲಿ 142 ಮಿಲಿಮೀಟರ್ ಮಳೆಯಾಗಿದೆ. ಇನ್ನು ಪುಣೆಯ ಶಿವಾಜಿನಗರದಲ್ಲಿ 37 ಮಿಲಿಮೀಟರ್ ಮಳೆ ದಾಖಲಾಗಿದೆ. ಇನ್ನೆರಡು ದಿನಗಳ ಕಾಲ maharashtra ಹಾಗೆ ಗೋವಾದಲ್ಲಿ ಭಾರೀ ಮಳೆಯ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆಯವರು ಕೊಟ್ಟಿದ್ದಾರೆ. ನೋಡಿ, ಗೋವಾ ಹಾಗೆ maharashtra ದಲ್ಲಿ ಮಳೆ ಅಬ್ಬರಿಸ್ತಾ ಇದೆ. ಸಾಕಷ್ಟು ಹಾನಿಗಳಾಗಿದೆ, ಅವಾಂತರಗಳಾಗ್ತಾ ಇದೆ, ಜನಜೀವನ ಕೂಡ ಅಸ್ತವ್ಯಸ್ತವಾಗಿದೆ. ಕೆಲವೊಂದಿಷ್ಟು ಕಡೆಗಳಲ್ಲಿ ರೆಡ್ ಅಲರ್ಟ್ ಅಂತೂ ಫಿಕ್ಸ್ ಮಾಡಲಾಗಿದೆ, ಕೆಲವೊಂದು ಕಡೆ ಆರೆಂಜ್ ಅಲರ್ಟ್ ಇದೆ. maharashtra ಅಂತೂ ಕೇಳಲೇಬಾರ್ದು ನಾವೀಗ. ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಿರೋದ್ರಿಂದಾಗಿ ನದಿಗಳು ಭೋರ್ಗರಿತಾ ಇದ್ದಾವೆ, ಹಳ್ಳಗಳು ತುಂಬಿ ಹರಿತಾ ಇದ್ದಾವೆ. ಅದರಲ್ಲೂ ರಸ್ತೆಗಳಂತೂ ನದಿಗಳಾಗಿ ಮಾರ್ಪಾಡಾಗ್ಬಿಟ್ಟಿದ್ದಾವೆ. ಇದು ರಸ್ತೆನಾ ಅಥವಾ ನದಿ ಕೆರೆನಾ ಅಂತ ಕನ್ಫ್ಯೂಸ್ ಆಗಬೇಕು ವಾಹನ ಸವಾರಿಗೆ, ಹಂಗಾಗ್ಬಿಟ್ಟಿದೆ ನೋಡಿ ರಸ್ತೆಗಳೆಲ್ಲ. ಚರಂಡಿ ನೀರು ಕೂಡ ಈಗ ಮಿಕ್ಸ್ ಆಗಿ ಹರಿತಾ ಇರೋದ್ರಿಂದಾಗಿ. ಆಮೇಲೆ ಪಶ್ಚಿಮ ಘಟ್ಟಗಳಲ್ಲೂ maharashtra ದ್ದು ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದಾಗಿ ಸಮಸ್ಯೆಯನ್ನು ತಂದೊಡ್ತಾ ಇದೆ. ದಾಖಲೆ ಮಳೆಯಾಗಿದೆ ಈಗ maharashtra ದ ಘಟ್ಟ ಪ್ರದೇಶಗಳಲ್ಲಿ 216 ಮಿಲಿಮೀಟರ್ ಮಳೆಯಾಗಿದೆ. ಇನ್ನು 2-3 ದಿನಗಳ ಕಾಲ ಇದೇ ರೀತಿ ಮಳೆ ಆರ್ಭಟಿಸುತ್ತೆ ಅಂಥೇಳಿ ಹವಾಮಾನ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಇನ್ನು ಅಲ್ಲಿ ಸಾರ್ವಜನಿಕರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಜೊತೆಗೆ ಕೆಲವೊಂದಿಷ್ಟು ಪ್ರದೇಶಗಳು ಹೆಂಗಾಗಿದ್ವು ಅಂತಾರೆ, ತಗ್ಗು ಪ್ರದೇಶಗಳು ದ್ವೀಪಗಳಾಗಿ ಕನ್ವರ್ಟ್ ಆಗಿದ್ವು. ಆ ರೀತಿಯಲ್ಲಿ ವರುಣದೇವ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಶಿವಾಜಿ ನಗರ ಅಂತಿದೆ ಪುಣೆಯಲ್ಲಿ, ಅಲ್ಲೂ ಕೂಡ ಅಷ್ಟೇ. ಆಮೇಲೆ ಧಾರಾವಿ ಸ್ಲಮ್ ಅಂತಿದೆ ಅಲ್ಲಿ. ಅದರ ಜೊತೆಗೆ maharashtra ದ ಘಟ್ಟ ಪ್ರದೇಶ ಏನಿದೆ ಈಗಂತೂ ಕೇಳಲೇಬಾರ್ದು ನಾವಲ್ಲಿ. ವಾಹನ ಸವಾರಕ್ಕೆ ಅನಾನುಕೂಲ ಆಗ್ತಾ ಇದೆ. ರಸ್ತೆ ಸಂಪರ್ಕ ಬಂದಾಗಿದ್ದಾವೆ ಕೆಲವು ಕಡೆಗಳಲ್ಲಿ. ಹಲವು ಕಡೆ ಸೇತುವೆಗಳು ಬಿರುಕು ಬಿಟ್ಟಿದ್ದಾವೆ. ಶಾಲಾ ಕಾಲೇಜುಗಳಿಗೆ ಜಾಸ್ತಿ ಮಳೆ ಇರುವ ಪ್ರದೇಶಗಳಲ್ಲಿ ರಜೆ ಘೋಷಣೆ ಮಾಡಲಾಗಿದೆ. ಕಂಡೂ ಕೇಳರಿಯದ ರೀತಿಯಲ್ಲಿ ದಾಖಲೆಯ ಮಳೆ maharashtra ದಲ್ಲಿ ಸುರಿತಾ ಇದೆ. ಜೊತೆಗೆ ಕೃಷ್ಣಾ ನದಿ ಭೋರ್ಗರೆದು ಹರಿತಾ ಇದೆ.